ರಿಂಕಿ, ಹೆಂಗೋ ನಮ್ಮನೇಲಿದ್ದ ಪೀಡೆ ತೊಲಗ್ತು ಅತ್ತ, ಹೆಂಗೋ ಇನ್ಮೇಲೆ ನಾವಿಬ್ರು ಆಯಾಗಿರ್ಬೋದು. ಹ್ಮ್
ಹೌದು ಸುರೇಶ್, ನನಗಂತೂ ತುಂಬಾ ಖುಷಿ ಆಯ್ತು. ನೋಡಿ ಯಾವ ತರ ಬ್ಲಾಕ್ ಮೇಲ್ ಮಾಡಿ ನಿಮ್ಮನ್ನ ಮದ್ವೆ ಮಾಡ್ಕೊಂಡಿದ್ದಾಳೆ ಅವಳು, ಬಾರಿ ಕಿಲಾಡಿ ಇದ್ದಾಳೆ ಅವಳು ಅನ್ಸುತ್ತೆ.
ಹೌದು ರಿಂಕಿ, ನಮ್ಮ ಅಪ್ಪ ಅಮ್ಮನೂ ಅಷ್ಟೇನೆ. ಹಾ, ನಮ್ಮ ಮರ್ಯಾದೆ ಹೋಗುತ್ತೆ ಅಂತೇಳಿ ಹಾ ಅವಳ ಮದ್ವೆ ಮಾಡ್ಕೊಂಡ್ರು. ತುಂಬಾ ಕಿಲಾಡಿ ಇದ್ದಾಳೆ ಅವಳು. ಹ್ಮ್ ಅದಕ್ಕೆ ಮದ್ವೆ ಆದ್ಮೇಲೆ ಟಾರ್ಚರ್ ಕೊಟ್ರೆ ಅವಳಾಗಿ ಅವಳು ಮನೆ ಬಿಟ್ಟು ಹೋಗ್ತಾಳೆ ಅಂತನ ಪ್ಲಾನ್ ಮಾಡಿ ನಾವು ಸುಮ್ನೆ ಮದ್ವೆ ಮಾಡ್ಕೊಳ್ಳೋ ಶಾಸ್ತ್ರ ಮಾಡಿ ಕರ್ಕೊಂಬಂದ್ವಿ ಅಷ್ಟೇನೆ. ಹ್ಮ್ ನಾವು ಮದ್ವೆ ಆಗಿರೋದಕ್ಕೆ ಯಾವ ಪ್ರೂಫು ಇಲ್ಲ, ಏನು ಇಲ್ಲ. ಹ್ಮ್ ಅವ್ರು ವರದಕ್ಷಿಣೆ ಕೊಟ್ಟಿರೋದಕ್ಕೂ ಅಷ್ಟೇ ಯಾವ ಪ್ರೂಫ್ನು ಇಟ್ಕೊಂಡಿಲ್ಲ. ಹಾ, ಅವ್ರೇನು ನಮ್ಮನ್ನೇನು ಮಾಡೋಕ್ಕಾಗಲ್ಲ. ಏಯ್ ಸುರೇಶ್, ಏಯ್ ಸುರೇಶ್, ಏನೋ ಮಾಡ್ತಾ ಇದೀಯ ನನ್ನ ತಂಗಿ ಮೋಸ ಮಾಡಿ? ಹಾ, ಬಾರೋ ಆಚೆ.
ಯಾ ಸುರೇಶ ಅಷ್ಟ್ ಜೋರಾಗಿ ನೀನ್ ಕರಿತಾ ಇದಾರೆ? ಹಾ, ಯಾರು ಬಂದಿದ್ದಾರೆ ನೋಡೋಗಿ ಬೇಗ.
ನೀವಾ ಏನು ಈ ತರ ಗೂಳಿ ನುಗ್ದಂಗೆ ನುಗ್ತಾ ಇದೀರಲ್ಲ ಮನೆ ಒಳಗೆ? ಹಾ, ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ? ಅಲ್ಲ, ಮಾಡೋದೆಲ್ಲನ ಮಾಡ್ಬಿಟ್ಟು ಓಹೋ ನಮಗೆ ಬುದ್ಧಿ ಹೇಳಕ್ ಬರ್ತಾನೆ. ಕಾಮನ್ ಸೆನ್ಸು ನಿನಗೈತಾ ಮೊದ್ಲು ನೋಡ್ಕೋ. ಅಲ್ಲ, ಮದ್ವೆ ಆಗ್ಬಿಟ್ಟು ಒಂದ್ ತಿಂಗಳಿಗೆನೆ ಹಾ ಹೆಂಡ್ತಿನ ಮನೆ ಬಿಟ್ಟು ಓಡಿಸಿದ್ಯಲ್ಲ, ನೀನ್ ನಿಜವಾಗ್ಲೂ ಮನುಷ್ಯನ ನೀನು? ಹಾ, ಮನುಷ್ಯನ ಮೃಗನೋ? ಏನ್ರಿ ಏನು ಜಗಳ ಮಾಡ್ಬೇಕು ಅಂತ ಬಂದಿದ್ದೀರೋ ಹೆಂಗೆ? ಹಾ, ಸುಮ್ನೆ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ಏನಿಲ್ಲ ಪೊಲೀಸ್ಗೆ ಹಿಡ್ಕೊಡ್ತೀನಿ ನೋಡಿ. ಒಂದ್ ಫೋನ್ ಮಾಡಿದ್ರೆ ಪೊಲೀಸ್ನವ್ರು ಬಂದು ನಿಮ್ಮನ್ನೆಲ್ಲ ಎತ್ತಾಕೊಂಡೋಗಿ ಜೈಲಿಗೆ ಹಾಕ್ತಾರೆ. ಹುಷಾರು, ಸುಮ್ನೆ ಗಲಾಟೆ ಮಾಡದೆ ಇಲ್ಲಿಂದ ವಾಪಸ್ ಹೋಗ್ರಿ. ನನ್ ತಂಗಿಗೆ ಲವ್ವು ಅದು ಇದು ಅಂತ ಹೇಳಿ ಮಂಗ್ ಪುದಿ ಎರ್ಚಿ ಹಾ ಅವಳು ಬಸ್ಸೆ ಆಗೋದಕ್ಕೆ ಕಾರಣ ಆಗ್ಬಿಟ್ಟು ಮದ್ವೆ ಆಗ್ಬಿಟ್ಟು ವರದಕ್ಷಿಣೆ ಎಲ್ಲ ತಗೊಂಡಲ್ಲ. ಹಾ, ಈಗ ಇನ್ನೊಂದು ಹುಡುಗಿ ಜೊತೆಗೆ ಚಕ್ಕಂದ ಆಡ್ತೀಯ ನೀನು, ನಾಚಿಕೆ ಆಗಲ್ವಾ ನಿನ್ಗೆ?
ಏನ್ರಿ ಇದು ಕಾಮನ್ ಸೆನ್ಸ್ ಇಲ್ದಂಗೆ ಮಾತಾಡ್ತಾ ಇದೀರಲ್ಲ? ಹಾ, ಮೈ ಮೇಲೆ ಸ್ವಲ್ಪ ಪ್ರಜ್ಞೆ ಇಟ್ಕೊಂಡು ಮಾತಾಡಿ. ಏನ್ ಮಾತಾಡ್ತಾ ಇದೀರಾ ನೀವು?
ಅಮ್ಮ ತಾಯಿ, ಮದ್ವೆ ಆಗಿರೋ ಗಂಡಸಿನ ಜೊತೆ ಕುತ್ಕೊಂಡು ಚಕ್ಕಂದ ಆಡ್ತಾ ಇದೆಯಲ್ಲ, ನಿನಗೆ ಕಾಮನ್ ಸೆನ್ಸ್ ಇಲ್ವಾ? ನಾಚಿಕೆ ಮಾನ ಮರ್ಯಾದೆ ಐತೋ ಇಲ್ವೋ ನಿನ್ಗೆ? ಹಾ, ಅದೆಲ್ಲ ಇದ್ದಿದ್ರೆ ನೀನ್ ಯಾಕೆ ಹಿಂಗಿರ್ತಿದ್ದೆ?
What rubbish! ಏನ್ ಸುರೇಶ್ ಇವರು ಈ ತರ ಎಲ್ಲ ಮಾತಾಡ್ತಾ ಇದಾರಲ್ಲ? ಹಾ, ಸ್ವಲ್ಪನೂ ಗೊತ್ತಾಗಲ್ವಾ ಇವ್ರಿಗೆ? ಹಾ, ನನ್ ಬಗ್ಗೆ ಈ ತರ ಎಲ್ಲ ಮಾತಾಡ್ತಾ ಇದಾರಲ್ಲ, ನೀವು ನೋಡ್ಕೊಂಡು ಸುಮ್ನೆ ಇದ್ದೀರಾ?
ರಬ್ಬಿಶು ಇಲ್ಲ ಪಬ್ಬಿಶು ಇಲ್ಲ, ಸುಮ್ನೆ ಕೂತ್ಕೊಳ್ಳಮ್ಮ. ಇನ್ನೊಂದ್ ಸಂಸಾರನ ಹಾಳ್ ಮಾಡಕ್ ಬಂದಿರೋಳು ನೀನು, ಮನೆಯಾಳಿ ನೀನು. ಹಾ ನೋಡಿ, ಸುಮ್ನೆ ಇಲ್ಲಿಂದ ಮರ್ಯಾದೆಗೆ ಹೋಗ್ಬಿಡಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ ಹೇಳಿರ್ತೀನಿ. ಏನು ಪರಿಣಾಮ ನೆಟ್ಟಗಿರಲ್ಲ? ಹಾ, ಅಲ್ಲ ಏನೋ ದೊಡ್ಡ ಮನುಷ್ಯರು ಸಾಹುಕಾರು ಅಂತೇಳಿ ಮರ್ಯಾದೆ ಕೊಟ್ಟಂಗೆಲ್ಲನ ನಿಮ್ದು ಜಾಸ್ತಿ ಆಗಿದೆಯಲ್ಲ. ಆ ಅಲ್ಲ, ಮದ್ವೆ ಮಾಡ್ಕೊಂಡು ಒಂದ್ ತಿಂಗಳಿಗೆನೆ ನನ್ನ ತಂಗಿನ ಹೊರಗೆ ಕಳ್ಸಿದಿರಲ್ಲ, ಏನು ಏನ್ ಅರ್ಥ ಇದು? ಅರ್ಥ ಅಂದ್ರೆ ಹಾ ನೀವು ಮನುಷ್ಯ ನೀವು? ಹೌದು. ಆ ನೀವು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟಿದ್ವಿ, ಹಾ ಒಡವೆ ಕೊಟ್ವಿ, ಎಲ್ಲಾ ಕೊಟ್ಟು ಮದ್ವೆ ಮಾಡ್ಕೊಟ್ಟಿದ್ವಿ. ಅಷ್ಟಾದ್ರೂ ನೀವು ಈ ತರ ಮಾಡ್ಬೇಕು ಅಂದ್ರೆ ಹಾ ಏನ್ ಕಾರಣ, ಏನ್ ಕಾರಣ ಅಂತ ನೋಡಿ ಇವ್ರೇ. ಹಾ, ನಾನ್ ಮದ್ವೆ ಆಗಿದ್ದು ನಿನ್ ತಂಗಿ ಬಸ್ರಿ ಆಗಿದ್ದಾಳೆ ಅನ್ನೋ ಒಂದ್ ಕಾರಣಕ್ಕೆ ಅಷ್ಟೇ ಬಿಟ್ರೆ ಇನ್ನೇನಕ್ಕೂ ಮದ್ವೆ ಆಗಿಲ್ಲ ನಾನು. ಆದ್ರೆ ಅದೇ ಸುಳ್ಳಾದ್ಮೇಲೆ ನಾವ್ಯಾಕೆ ನಿಮ್ ತಂಗಿನ ನಮ್ಮನೇಲಿ ಇಟ್ಕೋಬೇಕು? ಹಾ, ಇಷ್ಟು ಮೋಸ ಮಾಡ್ತೀರಲ್ಲ ನೀವು. ಏನೋ ಹೇಳ್ತಾ ಇದೀಯ ನೀನು? ಹಾ, ನನ್ ತಂಗಿ ಯಾಕೆ ಸುಳ್ಳು ಹೇಳ್ತಾಳೆ? ಹಾ, ಅವಳಿಗೆ ನೀನ್ ತಲೆ ಕೆಟ್ಟೈತಾ ಪ್ರೆಗ್ನೆಂಟ್ ಅಂತ ಹೇಳ್ಕೊಂಡ್ ತಿರ್ಗಾಡಕ್ಕೆ? ಹಲೋ, ನಾವು ಇಷ್ಟು ದಿನ ಹಂಗೆ ಅನ್ಕೊಂಡಿದ್ವಿ, ಆದ್ರೆ ಮೊನ್ನೆ ರಿಂಕಿ ಬಂದಾಗಿಂದನ ಅವಳು ಗಮನಿಸ್ತಾ ಇದ್ದಾಳೆ, ಹಾ ಇವಳು ಪ್ರೆಗ್ನೆಂಟ್ ಆಗಿಲ್ಲ ಅಂತ ಅವಳಿಗೆ ಕನ್ಫರ್ಮ್ ಆಗಿದೆ. ಅದಕ್ಕೇನೆ ಇವಳನ್ನ ಸುಮ್ಮನೆ ಹಾಸ್ಪಿಟ್ಲಿಗೆ ಹೋಗ್ ಬರ್ಬೇಕು ಅಂತೇಳಿ ಕರ್ಕೊಂಡೋಗಿ ಡಾಕ್ಟರ್ಗೆ ಹೇಳ್ಬಿಟ್ಟು ಹಾ ಇವಳಿಗೆ ಗೊತ್ತಾಗ್ದಂಗೆ ಟೆಸ್ಟ್ ಮಾಡ್ಸಿದೀವಿ, ಇವಳು ಪ್ರೆಗ್ನೆಂಟ್ ಅಲ್ಲ, ಸುಳ್ಳು ಸುಳ್ಳು ಹೇಳ್ಕೊಂಡು ನನ್ನ ಮದ್ವೆ ಆಗಿದ್ದಾಳೆ ಬ್ಲಾಕ್ ಮೇಲ್ ಮಾಡಿ, ಅದಕ್ಕೆ ನಾವು ಮನೆ ಬಿಟ್ಟು ಕಳ್ಸಿರೋದು.
ಹಾ, ಏನು ಬಸ್ರಿ ಅಲ್ವಾ ನನ್ನ ಮಗಳು? ಹಾ, ಏನ್ ಹೇಳ್ತಾ ಇದೀಯಪ್ಪ ನೀನು? ಅವಳೇ ಯಾಕೆ ಸುಮ್ಮನೆ ಪ್ರೆಗ್ನೆಂಟ್ ಅಂತ ಹೇಳಿ ಅವಳ ಮರ್ಯಾದಿನೇ ಯಾಕೆ ತಕ್ಕಂತಾಳೆ ಹೇಳು? ಯಾಕೆ ಅಂತ ನಮ್ಮನ್ನೇನ್ ಕೇಳ್ತೀರಾ? ಆ ನಿಮ್ ಮಗಳೇ ಇಲ್ವಾ ಇಲ್ಲೇನೆ ನಿಮ್ ಜೊತೆಲೆ ಇದ್ದಾಳಲ್ಲ, ಅವಳನ್ನೇ ಕೇಳ್ರಿ ಯಾಕೆ ಈ ತರ ನಾಟಕ ಮಾಡಿದ್ಲು ಅಂತನ. ಹಾ ಸೀಮಾ, ಸೀಮಾ, ಸುರೇಶ್ ಹೇಳ್ತಿರೋದ್ ನಿಜನಾ? ಹಾ, ಕತ್ತೆತ್ತಿ ಮಾತಾಡು. ಯಾಕೆ ತಲೆ ಬಗ್ಗಿಸ್ಕೊಂಡು ನಿಂತಿದ್ಯಲ್ಲ? ಅವ್ನು ಹೇಳೋದು ನಿಜಾನ ಸುಳ್ಳು?
ಆ, ಅಣ್ಣ ಅಣ್ಣ, ಆ ಅದೆಲ್ಲ ಸುಳ್ಳು ಕಾರಣ. ಅವ್ನು ಸುಳ್ಳು ಹೇಳ್ತಿದ್ದಾನೆ. ನಾನು ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿದ್ದೆ ಇವನಿಂದಾನೆ. ಹಾ, ಅವನು ಸುಳ್ಳು ಸುಳ್ಳು ಹೇಳ್ತಿದ್ದಾನೆ, ನನ್ನ ಮನೆ ಬಿಟ್ಟು ಕಳಿಸ್ಬೇಕು ಅಂತನ.
ಸುಳ್ಳ? ಹಾ, ನಮ್ಮ ಫ್ಯಾಮಿಲಿ ಡಾಕ್ಟ್ರು ಇದಾರೆ, ಅವ್ರ ಹತ್ರನೇ ಚೆಕ್ ಮಾಡಿಸಿದ್ದು. ಹ್ಞೂ, ಮೊನ್ನೆ ಒಂದಿವಸ ಸುಮ್ಮನೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತೇಳಿ ನೀನು ಕರ್ಕೊಂಡು ಹೋಗಿದ್ನಲ್ಲ, ಹಾ, ಅದು ಏನಕ್ಕೆ ಅನ್ಕೊಂಡಿದ್ದೆ? ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಸಕ್ಕೆ ಕರ್ಕೊಂಡು ಹೋಗಿದ್ದು. ಅವರೇ ಹೇಳಿದ್ದಾರೆ ನೀನು ಪ್ರೆಗ್ನೆಂಟ್ ಅಲ್ಲ ಅಂತನ. ಅದಕ್ಕೆ ನಿನ್ನ ಉಪಾಯ ಮಾಡಿ ಮನೆಯಿಂದ ಆಚೆ ಕಳಿಸಿದ್ದು. ಹಾ, ಗೊತ್ತಾಯ್ತಾ?
<laughs> ಅಣ್ಣ, ಅಪ್ಪ, ನನ್ ಕ್ಷಮಿಸ್ಬಿಡಿ ಅಪ್ಪ, ನನ್ನಿಂದ ದೊಡ್ಡ ತಪ್ಪಾಗಿದೆ, ನಿಮ್ಮೆಲ್ರಿಗೂ ಮೋಸ ಮಾಡ್ಬಿಟ್ಟೆ ನಾನು, ನನ್ ಕ್ಷಮಿಸ್ಬಿಡಪ್ಪ.
ಅಂದ್ರೆ ನೀನು ಸುಳ್ಳು ಹೇಳಿ ಇವನ್ನ ಮದ್ವೆ ಆದ?
ಹೌದು ಅಣ್ಣ, ನಾನು ಸುಳ್ಳು ಹೇಳ್ದೆ, ನಾನು ಪ್ರೆಗ್ನೆಂಟ್ ಆಗಿರ್ಲಿಲ್ಲ.
ಥೂ, ನಾಚಿಕೆ ಆಗಲ್ವಾ? ಹಾ, ಈ ತರ ಸುಳ್ಳು ಸುಳ್ಳು ಹೇಳ್ಕೊಂಡು ಮದ್ವೆ ಆಗೋದಕ್ಕೆ? ಹಾ, ಸುಳ್ಳು ಹೇಳ್ಕೊಂಡು ಮದ್ವೆ ಆಗೋ ಅವಶ್ಯಕತೆ ಏನಿತ್ತು ನಿನ್ಗೆ? ಹಾ, ಊರಾಗೆ ನಮ್ಮ ಮರ್ಯಾದೆ ಎಲ್ಲ ತೆಗೆದೆ ನಿಂದೂನು ಮರ್ಯಾದೆ ಹೋಯ್ತು. ಹಾ, ಇಷ್ಟೆಲ್ಲ ಮರ್ಯಾದೆ ಕಳ್ಕೊಂಡು ಹಿಂಗೆ ಮದ್ವೆ ಆಗೋ ಅವಶ್ಯಕತೆ ಏನಿತ್ತು ನಿನ್ಗೆ? ಸುಳ್ಳು ಹೇಳ್ಕೊಂಡು ಮದ್ವೆ ಆಗೋಂಥದ್ದು? ಹಾ, ಬಾಯ್ ಬಿಟ್ಟು ಬೊಗಳು.
<laughs> ಅಪ್ಪ, ನನ್ ಕ್ಷಮಿಸ್ಬಿಡಪ್ಪ. ನಾನು ಸುರೇಶು ಶ್ರೀಮಂತ ಕೋಟ್ಯಾಧೀಶ್ವರ ಮಹಾರಾಣಿ ತರ ಇರ್ಬೋದು ಇವನ್ನ ಮದ್ವೆ ಆದ್ರೆ ಅಂತ ಹೇಳಿ ಆ ಇವನ್ನ ಲವ್ ಮಾಡ್ದೆ. ಲವ್ ಮಾಡಿ ತಿರ್ಗಾ ಇವನು ಎಲ್ಲಿ ಮದ್ವೆ ಆಗಲ್ವೋ ಅಂತ ಹೇಳಿ ಭಯಕ್ಕೆ ಆ ಪ್ರೆಗ್ನೆಂಟು ಅಂತ ಹೇಳಿ ನಾಟಕ ಮಾಡ್ದೆ ಅಷ್ಟೇನೆ. ಅಲ್ಲಿ ಡಾಕ್ಟ್ರಿಗೂ ನಾನು ಮುಂಚೆಲೆ ಹೇಳಿದ್ದೆ, ಡಾಕ್ಟ್ರೆ ಈ ತರ ಇದೊಂದು ಸುಳ್ಳು ಹೇಳ್ಬಿಡಿ ನಾನು ಪ್ರೆಗ್ನೆಂಟು ಅಂತನ ಹೇಳಿ ಅಂತನ ಹೇಳಿದ್ದೆ. ಅದಕ್ಕೆ ಡಾಕ್ಟ್ರುನು ಪ್ರೆಗ್ನೆಂಟ್ ಅಂತ ಹೇಳಿದ್ರು. ಹ್ಮ್, ಅದನ್ನೇ ಎಲ್ಲರಿಗೂ ನಂಬಿಸ್ದೆ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತನ. ಇವನ್ನ ಮದ್ವೆ ಆಗಿ ಮಹಾರಾಣಿ ತರ ಮೆರಿಬೇಕು ಅಂತ. ಆದ್ರೆ ಇವಾಗ ನೋಡಿದ್ರೆ ನನ್ನ ಜೀವನ ಈ ತರ ಆಗೋಯ್ತು. ನನ್ ಕ್ಷಮಿಸ್ಬಿಡಪ್ಪ ಅಣ್ಣ, ನನ್ ಕ್ಷಮಿಸ್ಬಿಡಣ್ಣ.
ಥೂ, ಎಷ್ಟೋ ಜನ ಹೆಣ್ಮಕ್ಳು ಮರ್ಯಾದೆಗೋಸ್ಕರನ ಜೀವನೇ ಕೊಟ್ಟಿದ್ದಾರೆ. ಆದ್ರೆ ಇವಳು ಮರ್ಯಾದೆನೇ ತಕ್ಕೊಂಡು ಶ್ರೀಮಂತಿಗೆ ಆಸೆ ಪಟ್ಟಿದ್ದಾಳೆ. ನಾಚಿಕೆ ಆಗಲ್ವಾ ಇವಳಿಗೆ? ಹಾ, ಇಂಥ ಮಗಳಿಗೆ ನೀವು ಸಪೋರ್ಟ್ ಮಾಡ್ತೀರಲ್ಲ, ನಿಮ್ಗೂನು ಮರ್ಯಾದೆ ಇಲ್ಲ. ಕರ್ಕೊಂಡೋಗಿ ಇಲ್ಲಿಂದ ಮೊದ್ಲು. ಏಯ್ ಸೀಮಾ, ಥೂ, ಓಟು ಬಿಟ್ಟವಳೆ, ಇಂಥ ಕೆಲಸ ಮಾಡಿದ್ಯಲ್ಲೇ. ಹಾ, ನನ್ ತಂಗಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತೈತಿ. ಊರಾಗೆ ಹೆಂಗ್ ತಲೆ ಎತ್ಕೊಂಡು ಓಡಾಡ್ಬೇಕು? ಹಾ, ಅಲ್ಲ, ಶ್ರೀಮಂತಿಗೆಗೋಸ್ಕರನ ಇಂಥ ಸುಳ್ಳ ಹೇಳೋದು ನೀನು? ಹಾ, ನಮ್ಗೇನೆ ಕಡಿಮೆ ಆಗಿತ್ತು? ನಮ್ಗೂನು ದೇವ್ರು ಹಾ ಬೇಕಾದಷ್ಟು ಕೊಟ್ಟಿದ್ದ. ನಾವು ಒಳ್ಳೆ ಹುಡುಗನ್ ನೋಡೇ ಮದ್ವೆ ಮದ್ವೆನ ಮಾಡ್ತಿದ್ವಿ. ಹಾ, ಆದ್ರೆ ನೀನು ಕೋಟ್ಯಾಧಿಪತಿನೇ ಆಗ್ಬೇಕು ಅಂತ ಹೇಳಿ ಈ ತರ ಸುಳ್ಳು ಹೇಳ್ಕೊಂಡು ಮದ್ವೆ ಆಗಿದ್ಯಲ್ಲ, ಛೇ. ನಾವು ನೀನ್ ನಿಜವಾಗ್ಲೂ ನಿಜ ಹೇಳ್ತಾ ಇದ್ಯಾ? ಆ ಏನೋ ಬಸ್ರಿ ಆಗಿದ್ಯಾ ಅಂತ ಹೇಳಿ ಅವ್ರು ಕೇಳ್ದಷ್ಟೇ ವರದಕ್ಷಿಣೆ ಎಲ್ಲ ಕೊಟ್ಟು ನಿನ್ ಮದ್ವೆ ಮಾಡ್ಕೊಟ್ವಿ. ಹ್ಞೂ, ನನ್ನ ಮಗಳು ಚೆನ್ನಾಗಿರ್ಲಿ, ನಾವು ಚೆನ್ನಾಗಿಲ್ದೇ ಇರೋ ಓತೆ ಓತು ಅಂತ ಹೇಳಿ ಮದ್ವೆ ಮಾಡ್ಕೊಟ್ವಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು. ಆದ್ರೆ ನೀನು ಇಂಥ ಸುಳ್ಳು ಹೇಳ್ತೀಯ ಅಂತನ ನಾವು ಕನ್ಸಲ್ಲೂ ಯೋಚನೆ ಮಾಡಿರ್ಲಿಲ್ಲ.
ಏಯ್, ಮತ್ತೆ ಯಾಕೆ ಬಂದೆ ನಮ್ಮನೆಗೆ? ಆ ನಮ್ಮನೆನ ಹಾಳ್ ಮಾಡ್ಬೇಕು ಅಂತ ಬಂದ? ಆ ಅಲ್ಲ, ನಾವು ಮದ್ವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ದಂಗೆಲ್ಲ ನಾ ಬ್ಲಾಕ್ ಮೇಲ್ ಮಾಡಿ ಆ ಇವನಿಂದ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಹೇಳಿ ಊರವ್ರನ್ನೆಲ್ಲ ಕರ್ಕೊಂಬಂದು ಆ ನ್ಯೂಸ್ ಅವ್ರನ್ನ ಅವ್ರನ್ನ ಇವ್ರನ್ನ ಎಲ್ಲ ನಾ ಕಲೆ ಹಾಕ್ಬಿಟ್ಟು ಬ್ಲಾಕ್ ಮೇಲ್ ಮಾಡಿ ಮದ್ವೆ ಆದಲ್ಲೇ ನೀನು? ಆ?
ಥೂ, ಮತ್ತೆ ಯಾಕೆ ಬಂದೆ ನಮ್ಮನೆಗೆ? ಅತ್ತೆ, ನಾನೇನೋ ಕ್ಷಮಿಸ್ಬಿಡಿ ಅತ್ತೆ, ಸುರೇಶ್ನ ನಾನು ತುಂಬಾ ಇಷ್ಟಪಡ್ತಿದ್ದೆ, ಅದಕ್ಕೆ ಅವನೇ ಮದ್ವೆ ಆಗ್ಬೇಕು ಅಂತ ಹೇಳಿ ಈ ತರ ಒಂದ್ ಚಿಕ್ಕ ಸುಳ್ಳು ಹೇಳ್ದೆ ಅಷ್ಟೇನೆ. ನನ್ನ ಕ್ಷಮಿಸ್ಬಿಡಿ ಅತ್ತೆ, ನನ್ನ ನಿಮ್ ಮನೆ ಕೆಲಸದೋಳ್ ತರ ಇರ್ತೀನಿ ಅತ್ತೆ, ನನ್ ಮಾತ್ರ ಮನೆಯಿಂದ ಕಳಿಸ್ಬೇಡಿ ಅತ್ತೆ, ದಯವಿಟ್ಟು ನನ್ನ ಮನೆ ಕರ್ಕೊಳ್ಳಿ ಅತ್ತೆ. ಅಲ್ಲ, ಏನೋ ನನ್ನ ಮಗನಿಂದನ ನಿನಗೆ ಅನ್ಯಾಯ ಆಗೈತೆ, ತಪ್ಪು ಮಾಡಿದಾರೆ ಇಬ್ರು ಸೇರ್ಕೊಂಡು, ನಮ್ ಪ್ರೆಸ್ಟೀಜ್ ಹಾಳಾಗ್ ಹೋಗುತ್ತಲ್ಲ, ಹಾ ನೀವು ಸಾದ್ರೆ ಅಂತ ಹೇಳಿ ಮದ್ವೆ ಮಾಡ್ಕೊಂಡಿದ್ದು ಅಷ್ಟೇನೆ. ಹಾ ಅಲ್ಲ, ಅದು ಸುಳ್ಳು ಅಂತ ಗೊತ್ತಾದ್ಮೇಲೂ ನಿನ್ನ ಮನೆಗೆ ಇಕ್ಕೆಮಕ್ಕೆ ನಮ್ಮನ್ನೇನು ಕೋತಿಗಳು ಮಾಡ್ಕೊಂಡ? ಹಾ ಸೇಮ್ ಸುಮ್ನೆ ಇಲ್ಲಿಂದ ರೈಟ್ ಹೇಳದ್ ಕಲ್ತ್ಕ. ಹಾ <laughs> ಸುರೇಶ್ ಸುರೇಶ್ ನೀವು ನನ್ನ ಎಷ್ಟು ಇಷ್ಟಪಡ್ತಿದ್ರಿ, ನಾನು ಅಷ್ಟೇ ನಿಮ್ಮನ್ನ ತುಂಬಾ ಇಷ್ಟಪಡ್ತೀನಿ ಸುರೇಶ್. ನಿಮ್ಮನ್ನ ಬಿಟ್ಟಿರಕ್ ಆಗಲ್ಲ ಅಂತ ಹೇಳಿ ಈ ತರ ನಾಟಕ ಮಾಡಿದೆ ಅಷ್ಟೇನೆ. ನಿಮ್ಮ ಮೇಲೆ ಪ್ರೀತಿ ಇರೋದಕ್ಕೇನೆ ನಾನು ಪ್ರೆಗ್ನೆಂಟ್ ಅಂತ ಹೇಳಿ ನಾಟಕ ಮಾಡಿ ನಿಮ್ಮನ್ನೇ ಮದ್ವೆ ಆಗಿದ್ದು. ಅದ್ ಬಿಟ್ರೆ ಬೇರೆ ಏನು ಉದ್ದೇಶ ಇಲ್ಲ ಸುರೇಶ್, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ ಸುರೇಶ್.
ಹಲೋ, ಏನು ಈ ತರ ನಾಟಕ ಮಾಡ್ಬಿಟ್ರೆ ನಾನು ನಂಬಂಗಿಲ್ಲ. ಹಾ, ನೀನೇ ಬಾಯ್ ಬಿಟ್ಟು ಹೇಳ್ದೆ ತಾನೆ ನಾನು ಶ್ರೀಮಂತ ಅಂತ ಹೇಳಿ ನನ್ನ ಲವ್ ಮಾಡೋ ಥರ ನಾಟಕ ಮಾಡ್ದೆ ಅಂತಾನ. ಹಾ, ಅಷ್ಟೆಲ್ಲ ಆದ್ಮೇಲೂ ತಿರ್ಗಾ ನಿನ್ನ ಹಾ ನಂಬೋದಕ್ಕೆ ನಾವೇನ್ ಗುಗ್ಗುಗಳಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು.
ಹೌದು ಸುರೇಶ್, ಮದ್ವೆಗೂ ಮುಂಚೆಲೆ ನಾನು ನಿಮ್ಮನ್ನ ಕೋಟ್ಯಾಧೀಶ್ವರ ಅಂತಾನೆ ಲವ್ ಮಾಡಿದ್ದು, ಮತ್ತೆ ಮದ್ವೆನೂ ಆಗಿದ್ದು. ನಾನು ಮಹಾರಾಣಿ ತರ ಇರ್ಬೋದು ಅಂತಾನೆ ಮದ್ವೆ ಆಗಿದ್ದು. ಆದ್ರೆ ಮದ್ವೆ ಆದ್ಮೇಲೆ ನನ್ಗೆ ಅರ್ಥ ಆಯ್ತು, ದುಡ್ಡು ಯಾವತ್ತು ಶಾಶ್ವತ ಅಲ್ಲ, ಪ್ರೀತಿನೇ ಶಾಶ್ವತ ಅಂತನ. ಅವಾಗಿಂದ ನಾನು ನಿಮ್ಮನ್ನ ನಿಜವಾಗ್ಲೂ ಇಷ್ಟಪಡ್ತಾ ಇದ್ದೆ ಸುರೇಶ್, ಮನ್ಸಾರೆ ಇಷ್ಟಪಟ್ಟು ಲವ್ ಮಾಡ್ತಾ ಇದ್ದೆ ಸುರೇಶ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸುರೇಶ್, ನನ್ನ ಕ್ಷಮಿಸ್ಬಿಡು, ಒಪ್ಕೊಂಡ್ಬಿಡಿ ಸುರೇಶ್.
ಥೂ, ದುಡ್ಡಿಗೋಸ್ಕರ ಇಷ್ಟೆಲ್ಲ ನಾಟಕ ಮಾಡ್ದ ನೀನು? ಹಾ ಅಪ್ಪ ಬನ್ನಿ, ನಾವು ಇನ್ನೂ ಇಲ್ಲೇ ಇದ್ರೆ ನಮಗೆ ಮರ್ಯಾದೆ ಇರಲ್ಲ ಊರಲ್ಲಿ. ಬನ್ನಿ ಹೋಗೋಣ, ಇವಳು ಹೆಂಗಾದ್ರೂ ಸಾಯ್ಲಿ.
ಅಪ್ಪ ಅಪ್ಪ, ಏನೋ ತಿಳಿದೆ ತಪ್ಪು ಮಾಡ್ಬಿಟ್ಟಿದೀನಿ, ನನ್ ಕ್ಷಮಿಸ್ಬಿಡಪ್ಪ. ಹಾ ಕ್ಷಮಿಸ್ಬಿಡಪ್ಪ, ನನ್ ಬಿಟ್ಟು ಹೋಗ್ಬೇಡ ಕಣಪ್ಪ.
ಥೂ, ನಿನ್ನಂತ ಮಗಳನ್ನ ಮಗಳು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ಹ್ಮ್, ನನ್ನ ಇನ್ನೊಂದ್ಸರಿ ಅಪ್ಪ ಅಂತ ಕರಿಬೇಡ, ನಮ್ಮ ಮನೆಗೆ ಕಾಲಿಕ್ಬೇಡ ನೀನು. ಹ್ಮ್, ದರಿದ್ರ ನೀನು. ಥೂ, ದುಡ್ಡಿಗೋಸ್ಕರ ಏನ್ ಮಾಡಕ್ಕೂ ಏಸ್ತಾಳಲ್ಲ ಅನ್ಸುತ್ತೆ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Thank you.